ಪಕ್ಷದ ವಕ್ತಾರರಾಗಿರ್ತಕ್ಕಂಥ, ವಕೀಲರು ಆಗಿರ್ತಕ್ಕಂಥ ವಿಕಾಸ್ ಹೆಗ್ಡೆಯವರು ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಮೇಲೆ ಒಂದು ಗಂಭೀರ ಅಪವಾದವನ್ನು ಹಾಕಿದ್ದಾರೆ.
15ನೇ ಹಣಕಾಸು ಯೋಜನೆಯಲ್ಲಿ ಕುಂದಾಪುರ ಪುರಸಭೆಗೆ ಒಂದಷ್ಟು ಲಕ್ಷಾಂತರ ರೂಪಾಯಿಯ ಕಾಮಗಾರಿಯ ಗುತ್ತಿಗೆ ಬಂದಿರ್ತದೆ. ಇವತ್ತು ಸರ್ಕಾರ ಯಾವ ರೀತಿ ಕಾಮಗಾರಿಯನ್ನು ಮಾಡ್ತಾ ಇದೆ ಅಂತ ಹೇಳಿದರೆ, ಒಂದಷ್ಟು ಕಾಮಗಾರಿ ಬಂದಾಗ ಅದನ್ನು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ, ಬೇರೆಯವರಿಗೆ ಎಲ್ಲರಿಗೂ ಕೂಡ ಅದನ್ನು ವಿಂಗಡಣೆ ಮಾಡಿ ಕಾಮಗಾರಿಯನ್ನು ಟೆಂಡರ್ ಕರಿಬೇಕು. ಟೆಂಡರ್ ಹೇಗಂತ ಹೇಳಿದರೆ, ಕಾಮಗಾರಿ ಯಾರು ಬೇಕಾದ್ರೆ ಟೆಂಡರ್ ಹಾಕ್ಬೋದು. ಆ ಕಾಮಗಾರಿಯನ್ನು ನಿರ್ವಹಿಸಲಿಕ್ಕೆ ಏನು ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ನಲ್ಲಿ ಪ್ರೀ ಕ್ವಾಲಿಫಿಕೇಷನ್ ಇರುವ ಯಾವುದೇ ಗುತ್ತಿಗೆದಾರ ಟೆಂಡರನ್ನು ಹಾಕ್ಬೋದು. ಆದರೆ ಕುಂದಾಪುರ ಪುರಸಭೆಯಲ್ಲಿ ವಿಪರ್ಯಾಸ ಅಂತ ಹೇಳಿದರೆ, ಮೊನ್ನೆ ತಾನೇ ಈಗ ಬೋರ್ಡ್ ಆಗಿದೆ. ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರಾದ ಮೋಹನ್ದಾಸ್ ಶೆಣೈಯವರು ಏನು ಟೆಂಡರ್ ಹಾಕಿದಂಥ ಗುತ್ತಿಗೆದಾರರನ್ನ ಎಲ್ಲರನ್ನ ಕರೆದು ಅವರಿಗೆ ಇವರನ್ನು ತಾಕೀತು ಮಾಡ್ತಾರೆ, ನೀವು ನಿಮ್ಮ ಖುಷಿ ಕೊಟ್ಟಾಗ ನೀವು ಟೆಂಡರ್ ಹಾಕ್ಲಿಕ್ಕೆ ಆಗುವುದಿಲ್ಲ, ಏನು ನಾವೊಂದು ನಿರ್ಧಾರವನ್ನು ಹಣವನ್ನು ನಿರ್ಧಾರ ಮಾಡ್ತೇವೆ, ಅದೇ ಪ್ರಕಾರ ನೀವು ಟೆಂಡರನ್ನು ಹಾಕಬೇಕು, ಎಲ್ಲಾದ್ರೂ ನಮ್ಮ ಮಾತನ್ನು ಮೀರಿ ನೀವು ಟೆಂಡರನ್ನು ಹಾಕಿದರೆ ನಿಮ್ಮ ಟೆಂಡರನ್ನು ರದ್ದುಪಡಿಸಲಾಗ್ತದೆ ಅಂತ ಹೇಳಿ. ಇದೊಂದು ಪಾರದರ್ಶಕವಾಗಿ ಟೆಂಡರ್ ಏನು ಸರ್ಕಾರ ಇವತ್ತು ಮಾಡಿದಂಥ ನಿಯಮಕ್ಕೆ ಸಂಪೂರ್ಣವಾಗಿ ಒಂದು ವ್ಯತಿರಿಕ್ತವಾಗಿ ನಾವು ಅಧ್ಯಕ್ಷರು ಈ ಒಂದು ನಡೆಯನ್ನು ತೋರಿಸಿದ್ದಾರೆ. ನಾವು ಹೇಳುವಂಥದ್ದು ಇಷ್ಟೇ, ಟೆಂಡರ್ ಕರೆದಂಥ ಉದ್ದೇಶ ಅಂತ ಹೇಳಿದರೆ ಕಾಮಗಾರಿ ಸಮರ್ಪಕವಾಗಿ ಆಗಬೇಕು, ಕಾಮಗಾರಿ ಅತ್ಯಂತ ಗುಣಮಟ್ಟದಿಂದ ಆಗಬೇಕು, ಅದರ ಮೂಲಕವಾಗಿ ಸರ್ಕಾರ ಕೂಡ ಲಾಭ ಆಗ್ಬೇಕಂತ ಹೇಳಿ. ಇವರು ಟೆಂಡರ್ದಾರರನ್ನು ಕರ್ಕೂರಿಸ್ಕೊಂಡು ಇವ್ರಿಗೆ ಬೇಕಾದಾಗ ರೇಟನ್ನು ಕೋಟ್ ಮಾಡಿ ಅದರಿಂದ ಕಾಮಗಾರಿ ನಡೆಸಿದರೆ ಖಂಡಿತವಾಗಿ ಒಂದು ಸರ್ಕಾರಕ್ಕೆ ನಮ್ಮ ಬಂದ ಮಾಹಿತಿ ಪ್ರಕಾರ ಏನು ಕರೆದಂಥ ಟೆಂಡರ್ನಿಂದ ಸುಮಾರು 20ರಿಂದ 25 ಲಕ್ಷ ರೂಪಾಯಿ ಕುಂದಾಪುರ ಪುರಸಭೆಗೆ ನಷ್ಟ ಆಗುವಂಥ ವ್ಯವಸ್ಥೆ ಇದೆ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾನು ಕೇಳ್ಕೊಳ್ಳುವಂಥದ್ದು, ಇದರ ಬಗ್ಗೆ ಲೋಕಾಯುಕ್ತ ತನಿಖೆ ಆಗಬೇಕು. ಅತಿ ಕೂಡಲೇ ಏನೀಗ ಟೆಂಡರನ್ನು ಕರೆದಿದ್ದಾರೆ, ಆ ಟೆಂಡರ್ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಹೊಸದಾಗಿ ಈ ಪ್ರೊಕ್ಯೂರ್ಮೆಂಟ್ ಟೆಂಡರನ್ನು ಕರೆದು ಯಾವ ಅರ್ಹ ಗುತ್ತಿಗೆದಾರರಿದ್ದಾರೆ ಅವರಿಗೆ ಟೆಂಡರನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ಹೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನನ್ನ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಗಂಭೀರ ಅಪಾದನಕ್ಕೆ ಒಬ್ಬ ಪುರಸಭಾ ಸದಸ್ಯನಾಗಿ ನಮ್ಮ ಜನತೆಗೆ ಉತ್ತರ ಕೊಡಲಿಕ್ಕೆ ನಾನು ಸಿದ್ಧನಿದ್ದೇನೆ. ಅದಕ್ಕೋಸ್ಕರ ನಾನು ಈ ಮಾಧ್ಯಮದ ಮೂಲಕ ಎಲ್ಲರಿಗೂ ಸಂದೇಶ ಕೊಡುವುದೇನೆಂದು ಹೇಳಿದರೆ, ಮೊನ್ನೆಯ ಅಧಿಕಾರದ ಅವಧಿಯನ್ನು ಅಧಿಕಾರ ನಾನು ತೆಗೆದುಕೊಂಡ ಕೂಡಲೇ ಒಂದು ದಿನದಲ್ಲಿ ಹಲವಾರು ಗುತ್ತಿಗೆದಾರರು ನನ್ನ ಬದಿಗೆ ಬಂದಿದ್ದರು. ಸರ್, ನಾಳೆ ಒಂದು ಟೆಂಡರ್ ಇದೆ, ಆ ಟೆಂಡರಿಗೆ ಸಂಬಂಧಪಟ್ಟಂತೆ ತಾವು ಮೊದಲೇ ಮಾಡಿದ ಹಾಗೆ ಎಲ್ಲರಿಗೂ ಒಂದು ಸುವ್ಯವಸ್ಥೆಯಾಗತಕ್ಕಂಥ ಕೆಲಸ ಆಗುವ ದೃಷ್ಟಿಯಿಂದ ನೀವೆಲ್ಲರಿಗೂ ಕೆಲಸ ಸಿಗುವಾಗ ಮಾಡಬೇಕು ಅನ್ನತಕ್ಕಂಥ ಒಂದು ಮಾತನ್ನು ಹೇಳಿದರು. ಅದನ್ನು ಕೂಡ ಹೇಳಿದರು. ಕೆಲವೇ ವ್ಯಕ್ತಿಗಳು 22%ಕ್ಕಿಂತ ಜಾಸ್ತಿ ಬಿಲ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅದು ಹೇಗೆ ಅವರಿಗೆ ಪೂರೈಸ್ತಾ ಇದೆ ಅನ್ನತಕ್ಕಂಥ ಮಾಹಿತಿ ನಮಗಿಲ್ಲ. ಆದ್ದರಿಂದ ನಾವು ಅಷ್ಟು ಪರ್ಸೆಂಟೇಜು ಹಾಕಿ ಕೆಲಸ ಮಾಡಲಿಕ್ಕೆ ನಮಗೆ ಮನಸ್ಸಿಲ್ಲ. ಆದ್ದರಿಂದ ನೀವು ಅದನ್ನು ಎಲ್ಲರಿಗೂ ಒಂದು ರಾಜಿಯ ಮೂಲಕ ಎಲ್ಲರಿಗೂ ಕೆಲಸ ಸಿಗುವಂತೆ ತಾವು ನೋಡಿಕೊಳ್ಳಬೇಕು ಅನ್ನತಕ್ಕಂಥ ಅವರ ಮಾತಿನ ಆಧಾರದ ಮೇಲೆ ನಾನು ಪುರಸಭೆಯಲ್ಲಿ ಸಂಬಂಧಪಟ್ಟ ಎಲ್ಲ ಹೆಚ್ಚಿನ ಗುತ್ತಿಗೆದಾರರಿಗೆ ಕರೆದು ಅವರ ಹತ್ರ ಒಂದು ವಿನಂತಿಯನ್ನು ಮಾಡಿದೆ. ಏನಂದು ಹೇಳಿದವುದಾದರೆ, ಎಲ್ಲರೂ ಎಲ್ಲರಿಗೂ ಕೆಲಸ ಸಿಗಬೇಕು, ಎಲ್ಲರೂ ಬದುಕಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು. ಇಲ್ಲಿ ನಾನು ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಯಾವುದೇ ಒಂದು ಪಕ್ಷಭೇದಕ್ಕೆ ಸಂಬಂಧಪಟ್ಟ ಕೆಲಸವನ್ನು ಮಾಡ್ತಾ ಇಲ್ಲ. ಕಳಪೆ ಕಾಮಗಾರಿ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಿಮ್ಮೆಲ್ಲರನ್ನೂ ನಾನು ಕರೆದಿದ್ದೇನೆ. 22% ಬಿಲ್ಲು ಹಾಕ್ಕೊಂಡು 18% ನೀವು GST ಕಟ್ಟಿಕೊಂಡು ಉಳಿದ ರೀತಿಯಲ್ಲಿ ಯಾವ ಕೆಲಸ ಮಾಡ್ತೀರಿ ಅಂತೇಳಿ ನನಗೆ ಅರ್ಥ ಆಗೋದಿಲ್ಲ. ಆದ್ದರಿಂದ ನೀವೆಲ್ಲರೂ ಪರ್ಸೆಂಟೇಜನ್ನು ಕಡಿಮೆ ಮಾಡಿ SR ರೇಟಿಗೆ ನೀವು ಕೆಲಸ ಮಾಡುವಂಥ ಒಂದು ಪ್ರಯತ್ನವನ್ನು ನೀವು ಮಾಡಬೇಕು. ಎಲ್ಲ ಕೆಲಸವನ್ನು ನೀವು ಹಂಚಿಕೊಂಡು ಕೆಲಸ ಮಾಡಿದರೆ ಉತ್ತಮ. ಯಾಕಂತೇಳಿದರೆ ನನ್ನ ಪುರಸಭೆಯಲ್ಲಿ ಪಾರದರ್ಶಕವಾಗಿರ್ತಕ್ಕಂಥ ಆಡಳಿತ ಆಗಬೇಕು, ಕೆಲಸಗಳು ಒಳ್ಳೆಯದಾಗಬೇಕು, ಕಾಮಗಾರಿ ಒಳ್ಳೆಯದಾಗಬೇಕು, ಬೇರೆ ಎಲ್ಲವೂ ದೃಷ್ಟಿಯಿಂದ ಒಳ್ಳೆಯದಾಗಬೇಕಂತ ದೃಷ್ಟಿಯಿಂದ ನಿಮ್ಮ ಗುತ್ತಿಗೆದಾರರ ಸಹಕಾರವೂ ನನಗೆ ಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಅವರನ್ನೆಲ್ಲವನ್ನು ಕರೆದು ಒಂದು ಸಂಧಾನವನ್ನು ನಾನು ಮಾಡಿದ್ದೆ. ಅದಕ್ಕೆಲ್ಲರೂ ಹೆಚ್ಚಿನ ಗುತ್ತಿಗೆದಾರರು ಸಂಧಾನಕ್ಕೆ ಒಪ್ಪಿದರು. ಮಧ್ಯದಲ್ಲಿ ಈ ಟೆಂಡರ್ ಆಗ್ತದೆ, ಹೊರಗಿನವರು ಕೂಡ ಅದಕ್ಕೆ ಹಾಕ್ತಾರೆ ಅನ್ನತಕ್ಕಂಥ ಮಾತು ಕೂಡ ಬಂತು. ಸಂಬಂಧಪಟ್ಟಂತೆ ಯಾರು ಮೊದಲಿಂದ ಹಾಕ್ತಾರೆ, ಈ ಟೆಂಡರಲ್ಲಿ ಹಾಕ್ತಾರೆ, ಅವರಿಗೂ ಕೂಡ ಒಂದು ಮಾಹಿತಿಯನ್ನು ಕೊಟ್ಟೆ. ನಿಮಗೂ ಒಂದೊಂದು ಕೆಲಸವನ್ನು ಕೊಡ್ತೇನೆ, ನೀವು ಟೆಂಡರಿಗೆ ಹಾಕಬಾರ್ದು, ಯಾಕಂದರೆ ಎಲ್ಲ ಒಟ್ಟಾಗಿ ಚೆನ್ನಾಗಿ ಮಾಡಿ ಅನ್ನತಕ್ಕಂಥ ದೃಷ್ಟಿಯಿಂದ ನಾನು ಮಾಡ್ತಾಯಿದ್ದೇನೆ. ಆಯ್ತು ಸರ್, ನಮಗೊಂದು ಕೆಲಸ ಕೊಡಿ ಅಂತ ಅನ್ನತಕ್ಕಂಥ ಮಾತಿನ ಅಲ್ಲಿ ಒಂದು ಟೆಂಡರನ್ನು ಅಲ್ಲಿಗೆ ನಾನು ಸಂಬಂಧಪಟ್ಟ ಎಲ್ಲರಿಗೂ ಹಂಚಿ ನನ್ನ ಕೆಲಸವನ್ನು ನಾನು ಮುಗಿಸಿದೆ. ಆದರೆ ಮರುದಿನ ನನಗೆ ಗೊತ್ತಾಯಿತು, ಈ ಟೆಂಡರಿಗೆ ಸಂಬಂಧಪಟ್ಟಂತೆ ಹೊರಗಿನ ಕೆಲವು ವ್ಯಕ್ತಿಗಳು ಇದಕ್ಕೆ ಟೆಂಡರಿಗೆ ಹಾಕಿದ್ದಾರೆ, ಬಿಲ್ಲು ಮಾಡಿ ಹಾಕಿದ್ದಾರೆ ಅಂತಕ್ಕಂಥ ಮಾಹಿತಿ ಸಿಕ್ತು. ಅದ ನಂತರ ನಾನು ಅದಕ್ಕೆ ತಲೆ ಹಾಕಲಿಕ್ಕೆ ಹೋಗಲೇ ಇಲ್ಲ. ಯಾಕಂತ ಹೇಳ್ತಾ ಹೋದಾಗ ಈ ಟೆಂಡರ್ ಆದ್ದರಿಂದ ಯಾರು ಹಾಕ್ತಾರೆ ಯಾರು ಬಿಡ್ತಾರೆ ಅಂತ ಮಾಹಿತಿ ನನಗಿಲ್ಲ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಕಡಿಮೆ ಇದು ನಾನು ಮಾಡಿರ್ತಕ್ಕಂಥ ಇದೇನಿದೆ, ಈ ಗುತ್ತಿಗೆದಾರನ್ನು ಕೂರಿಸಿಕೊಂಡು ನಾನು ಮಾಡಿರ್ತಕ್ಕಂಥ ಸಂಧಾನ ಇದೆ, ಅದು ಹೆಚ್ಚು ಕಡಿಮೆ ವಿಫಲ ಆಗಿತ್ತೆ ಅಂತ ನನಗೆ ಹೇಳಬೇಕು. ಸ್ವಲ್ಪ ಆ ವಿಷಯದಲ್ಲಿ ಸ್ವಲ್ಪ ನನಗೂ ಬೇಜಾರಾಯಿತು. ಎಲ್ಲರ ಯಾಕಂತ ಹೇಳಿದರೆ ಅಲ್ಲಿ ಪಕ್ಷ ಭೇದ ಮರೆತು ಎಲ್ಲರಿಗೂ ಕೆಲಸವೂ ಸಿಕ್ಕಿತ್ತು, ಎಲ್ಲರಿಗೂ ಸಂತೋಷ ಆಗಿತ್ತು. ನನ್ನ ಸಂಧಾನ ಮುರಿದು ಬಿತ್ತು ಅಂತ ಹೇಳೋ ಉದ್ದೇಶ ಯಾಕಂತ ಹೇಳ್ತಾ ಹೋದರೆ, ನಿಮ್ಮೊಳಗೆ ಗುತ್ತಿಗೆದಾರರಲ್ಲೇ ಒಂದು ಒಗ್ಗಟ್ಟಿಲ್ಲ ಎನ್ನತಕ್ಕಂಥ ಪ್ರಶ್ನೆ ಕಡೆಗೆ ಮೂಡಿ ಬಂತು. ಅದ ನಂತರ ನಾನು ಅದಕ್ಕೆ ಯಾವುದೇ ರೀತಿಯ ಉತ್ತರ ಕೊಡಲಿಕ್ಕೆ ಹೋಗದೆ ನಾನು ಮೌನ ವಹಿಸಿದ್ದೆ. ಸಂಬಂಧಪಟ್ಟಂತೆ ಅದಕ್ಕೆ ಇಂಜಿನಿಯರು ನಿಮ್ಮ ಟೆಂಡರ್ ಪ್ರಕ್ರಿಯೆಯನ್ನು ಅವರು ನೋಡ್ತಾರೆ. ಆದ್ದರಿಂದ ನಾನು ಇದಕ್ಕೆ ತಲೆ ಹಾಕೋದಿಲ್ಲ. ಯಾರಿಗೇ ಸಿಕ್ಕಲಿ ಕೆಲಸ ಒಳ್ಳೇದು ಮಾಡಬೇಕು ಅನ್ನತಕ್ಕಂಥ ಮಾತನ್ನು ಕೂಡ ಹೇಳಿದ್ದೇನೆ. ಇಂಜಿನಿಯರಿಗೂ ಕರೆದು ಹೇಳಿದ್ದೇನೆ. ಆಗಾಗ ಮೊದಲೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋದು ಕಡಿಮೆ ಆಗಿತ್ತು. ಎಲ್ಲ ಕಡೆಯಲ್ಲಿ ಕಳಪೆ ಕಾಮಗಾರಿ ಆಗ್ತದೆ ಅನ್ನತಕ್ಕಂಥ ದೂರು ಸದಸ್ಯರಿಂದ ಮತ್ತು ಜನರಿಂದ ಬಂದಿದೆ. ತಾವು ಕುಂದಾಪುರ ಪುರಸಭೆ ವ್ಯಾಪ್ತಿಯ ಕೆಲವು ಕಡೆಗೆ ಹೋದದಾದರೆ ಹಲವಾರು ಹಾಳಾದ ಹೊಸ ಕಾಂಕ್ರೀಟ್ ರಸ್ತೆಗಳನ್ನು ನಾವು ನೋಡ್ತಾ ಇದ್ದೇವೆ. ಹಲವಾರು ಕಡೆಗಳಲ್ಲಿ ಇಂಟರ್ಲಾಕ್ಗಳು ಕುಸಿದಿರುವಂತನೂ ನಾವು ನೋಡ್ತೇವೆ. ಹಲವಾರು ಕಡೆಗಳಲ್ಲಿ ಚರಂಡಿಯ ವ್ಯವಸ್ಥೆ ಅಸ್ತವ್ಯವಸ್ಥವಾಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಹೀಗೆ ಆಗಬಾರ್ದು ಅನ್ನತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ನಾನು ಟೆಂಡರ್ ಗುತ್ತಿಗೆದಾರರಿಗೆ ಏನು ಹೇಳಿದ್ದೇನೆ ಅಂತ ಹೇಳಿದ್ರೆ, ಇದೆಲ್ಲವೂ ಗಮನದಲ್ಲಿಟ್ಕೊಂಡು ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದರೆ ಮಾತ್ರ ನಿಮಗೆ ಬಿಲ್ ಕೊಡಲಿಕ್ಕೆ ನನ್ನ ಸಲಹೆಯನ್ನು ಕೊಡ್ತೇನೆ, ಇಲ್ಲದಿದ್ದರೆ ಯಾರಿಗೂ ಬಿಲ್ ಕೊಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ದೇನೆ. ಅದರಲ್ಲಿ ಕೂಡ ಒಂದು ಮಾತು ಹೇಳಿದ್ದೆ. ನನ್ನ ಮೊದಲಿನ ಒಂದು 5 ವರ್ಷದ ಅವಧಿಯಲ್ಲಿ, 10-12 ವರ್ಷದ ಹಿಂದಿನ 5 ವರ್ಷದ ಅಧಿಕಾರ ಅವಧಿಯಲ್ಲಿ ಕೂಡ ಕೋಟ್ಯಾಂತರ ರೂಪಾಯಿ ಕೆಲಸವನ್ನು ನಾನು ಮಾಡಿದ್ದೆ. ಈ ಕೋಟ್ಯಾಂತರ ರೂಪಾಯಿ ಕೆಲಸದಲ್ಲಿಯೂ ಕೂಡ 70-80 ಜನ ಜಾಸ್ತಿ ಗುತ್ತಿಗೆದಾರರಿಗೆ ಒಂದೇ ಕಡೆಯಲ್ಲಿ ಕೂರಿಸಿಕೊಂಡು ಕೆಲಸವನ್ನು ನಾನು ಹಂಚಿದ್ದೇನೆ. ಯಾವ ಗುತ್ತಿಗೆದಾರರು ಕೂಡ ಆ ಸಮಯದಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಿ ಈ ರೀತಿಯಾಗಿರ್ತಕ್ಕಂಥ ಒಂದು ಅಪಾದನೆಯನ್ನು ಯಾರ ಮುಖಾಂತರವೂ ಮಾಡೋದಿಲ್ಲ. ಭಾರಿ ಸಂತೋಷದಿಂದ ಮಾಡುತ್ತಿದ್ದೆ. ಒಳ್ಳೆಯ ಕೆಲಸವೂ ಕೆಲವರು ಮಾಡಿದ್ದಾರೆ. ಸ್ವಲ್ಪ ಕೆಲವು ಕೆಲಸ ಕಳಪೆ ಕೆಲಸವನ್ನು ಕೂಡ ಆ ಸಂದರ್ಭದಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಶಾಸಕರಾಗಿರ್ತಕ್ಕಂಥ ಹಾಲಾಡಿ ಶ್ರೀನಿವಾಸ ಶೆಟ್ಟರು ಆ ಸಂದರ್ಭದಲ್ಲಿ ಒಳ್ಳೆಯ ಸಹಕಾರವನ್ನು ನಮಗೆ ಕೂಡ ಕೊಟ್ಟಿದ್ದರು. ಇದನ್ನೆಲ್ಲ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ದೋದಾದರೆ, ಈಗ ಬಂದಿರತಕ್ಕಂಥ ಗಂಭೀರ ಅಪಾದನೆ ಇದೆ, ಏನಿದೆ ಅದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ ಅನ್ನತಕ್ಕಂಥದ್ದು ನನ್ನ ಭಾವನೆ. ಹೀಗೆ ನಡೆದಿರುವಂಥದ್ದಲ್ಲ, ಇದರ ಹಿಂದೆ ಯಾರೇ ಇರಲಿ ಅವರು ಎದುರಿಗೆ ಬರಬೇಕು ಅಂದು ನಾನು ಹೇಳಲಿಕ್ಕೆ ಇಸ್ತೇನೆ. ಮತ್ತೇನೆಂದು ಹೇಳಿದ್ದೋದಾದರೆ, ಈಗ ನನ್ನ ಮೇಲೆ ಏನು ಅವ್ಯವಹಾರದ ಈ ಒಂದು ವಿಷಯದಲ್ಲಿ ಅವ್ಯವಹಾರದ ಒಂದು ಅಪಾದನೆಯನ್ನು ಹಾಕಿರುವಂಥ ವ್ಯಕ್ತಿಗೆ ನನ್ನದೇನೋ ಒಂದು ಪ್ರಶ್ನೆ ಇದೆ. ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇದೆ. ಆದ್ದರಿಂದ ನಾನು ಹೇಳುವಂತೇನೆಂದು ಹೇಳಿದರೆ, ಈ ಒಂದು ಅವಧಿಯಲ್ಲ ಅಲ್ಲ.